ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸೊ ಇವತ್ತಿಂದ ನಾನು ಒಂದು Vlogging start ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಮತ್ತೊಂದು ಚಾನಲ್ನಲ್ಲಿ. ಅದಕ್ಕೆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಬೇಕಾಗಿರುವಂಥದ್ದು ಒಂದು ಒಳ್ಳೆಯ ಮೈಕ್. ಆ್ಯಕ್ಚುಲಿ ನನ್ನ ಒಂದು ಟೆಕ್ ಅನ್ವೇಷಣೆ ಯೂಟ್ಯೂಬ್ ಚಾನಲ್ಗೆ ಏನು ಮೈಕ್ ಇದೆ ಅದು ನಿಮಗೆ ತೋರಿಸ್ತೀನಿ ನೋಡಿ ಇಲ್ಲಿ. ಸೊ ಇಲ್ಲಿ ಮೈಕ್ ಇದೆ, ಇದು 15 ಮೈಕ್. ಓಕೆ, ಇದನ್ನು ಏನಾಗುತ್ತೆ ಅಂತ ನೋಡೋದಾದ್ರೆ ಇದನ್ನು ನಾನು Vlogging ಮಾಡುವಾಗ ಕ್ಯಾರಿ ಮಾಡ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ, ಇದು ತುಂಬ ದೊಡ್ಡ ಮೈಕ್ ಆಗಿದೆ. ಸೊ ಹಾಗಾಗಿ ಏನು ಮಾಡ್ಕೊಂಡಿದ್ದೀನಿ, ನಾನೊಂದು ವೈರ್ಲೆಸ್ ಮೈಕನ್ನು ತಗೊಳ್ಳೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇದು ಆನ್ಲೈನಲ್ಲೂ ನಾನು ಹುಡುಕಿದ್ದೀನಿ, ಸಿಕ್ಕಾಪಟ್ಟೆ ಹುಡುಕಿದ್ದೀನಿ, ನನಗೆ ಬೇಕಾಗುವಂಥ ಒಂದು ಮಾಡೆಲ್ ಆನ್ಲೈನಲ್ಲಿ ಸಿಗ್ತಾ ಇಲ್ಲ. ಹಾಗಾಗಿ ಅದರ ಒಂದು ಅಫಿಷಿಯಲ್ ಸ್ಟೋರಿಗೆ ಹೋಗಿ ಚೆಕ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಇವತ್ತು. ಅದರ ಒಂದು ಅಫಿಷಿಯಲ್ ಸ್ಟೋರ್ ಜಯನಗರದಲ್ಲಿದೆ. ಸೊ ನಾನು ಇರೋ ಪ್ಲೇಸ್ನಿಂದ ಒಂದು 15 ಕಿಲೋಮೀಟರ್ ದೂರ ಇದೆ. ಅಲ್ಲಿ ಹೋಗಿ ಸಿಕ್ಕಿದ್ರೆ ಸಾಕು, ಇಲ್ಲ ಅಂತಂದ್ರೆ ಏನು ಮಾಡೋದಕ್ಕಾಗೋದಿಲ್ಲ. ಬಟ್ ನನಗೆ ಅದೇ ಒಂದು ಬ್ರ್ಯಾಂಡಿದ್ದು ಒಂದು ಮೈಕ್ ಬೇಕಾಗಿರೋದ್ರಿಂದ, ಏನಕ್ಕಂದ್ರೆ ನಾನು ಆ ಒಂದು ಬ್ರ್ಯಾಂಡಿನ ಆಕ್ಷನ್ ಕ್ಯಾಮ್ರಾನ ತಗೊಳ್ಳೋದಕ್ಕೆ ಹೋಗ್ತಾ ಇದ್ದೀನಿ ಬಿಗ್ ಬಿಲಿಯನ್ ಡೇಸ್ನಲ್ಲಿ. ಸೊ ಸೇಮ್ ಬ್ರ್ಯಾಂಡ್ ಇದಿತ್ತು ಅಂದ್ರೆ ಆಟೋಮೆಟಿಕ್ ಆಗಿ ಕನೆಕ್ಟ್ ಆಗೋದು, ಆ ರೀತಿಯಾಗಿ ಫೀಚರ್ಸ್ನೆಲ್ಲ ಇರುತ್ತೆ. ಇದೊಂದು ಬೇರೆ ಬ್ರ್ಯಾಂಡು, ಅದೊಂದು ಬೇರೆ ಬ್ರ್ಯಾಂಡ್ ಆದ್ರೆ ಅದೆಲ್ಲ ತೊಂದರೆ ಆಗುತ್ತೆ. ಹಾಗಾಗಿ ಎರಡು ಮೈಕ್ ಮತ್ತೆ ಕ್ಯಾಮ್ರಾ ಎರಡು ಕೂಡ ಒಂದೇ ಬ್ರ್ಯಾಂಡಿಗೆ ತಗೊಳ್ಳೋಣ ಅಂತ ಡಿಸೈಡ್ ಆಗಿದ್ದೀನಿ. ಸೊ ಯಾವ ಬ್ರ್ಯಾಂಡು, ಇವಾಗ ಯಾವ ಮೈಕ್ ತಗೊಳಕ್ ಹೋಗ್ತಾ ಇದ್ದೀನಿ ಎಲ್ಲದೂ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗ ನಮ್ಮ ಒಂದು ಜರ್ನಿ ಅಫಿಷಿಯಲ್ ಸ್ಟೋರ್ನ ಕಡೆಗೆ.
2 hours later.
So ಬಂದಿದ್ದೀವಿ ಇವಾಗ DJI official store ಅಂತ ಇತ್ತು ಗೂಗಲ್ ಮ್ಯಾಪ್ನಲ್ಲಿ. ಸೊ ನಿಮಗೆ ಕಾಣಿಸ್ತಾ ಇದೆ, ಇದಲ್ಲ ಇದು. ಸೊ ಇಲ್ಲಿ 4th ಫ್ಲೋರ್ನಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, 4th ಫ್ಲೋರ್ನಲ್ಲಿ ಇದೆ. ಸೊ ಈ ಒಂದು ಬಿಲ್ಡಿಂಗು, ಅಲ್ಲಿಗೆ ಹೋಗೋಣ. ಓಕೆ, ಇಲ್ಲೂ ಕೂಡ ಹಾಕಿದ್ದಾರೆ ನೋಡಿ, DJI official store ಅಂತ ಹಾಕಿದ್ದಾರೆ. ಸೊ ಏನಿದೆ ಅಂತ 4th ಫ್ಲೋರಿಗೆ ಹೋಗಿ ನೋಡೋಣ. ಸೊ ಇಲ್ಲಿ ಡ್ರೋನ್ಗಳು ಬೇಕು ಅಂತಂದ್ರೂ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಇಲ್ಲಿ ನೋಡಿ DJI mic mini, DJI Neo ಡ್ರೋನ್ಗಳು ಈ ರೀತಿಯಾಗಿ ಇಲ್ಲಿ ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಡ್ರೋನ್ಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಸೊ ಹಾಗೆ ಇಲ್ಲಿ ಇದ್ದಾರೆ ನೋಡಿ, ಇದು ನೆಕ್ಸರ್ ಅಂತ ಹಾಕೊಂಡಿದ್ದಾರೆ ಇಲ್ಲಿ. ಸೊ ನಾನು ತಗೊಳಕ್ ಬಂದಿದ್ದಂತಹ ಒಂದು ಪ್ರಾಡಕ್ಟ್ ಇದೆ DJI mic mini, ಒಂದು ರಿಸೀವರ್ ಒಂದು transmitter ಇರುವಂಥದ್ದು. ಇದು ಆನ್ಲೈನಲ್ಲಿ ಸಿಗ್ತಾ ಇಲ್ಲ. ಆನ್ಲೈನಲ್ಲಿ ಡಿಸೈನ್ ಇನ್ಫೋ ಅನ್ನುವಂಥ ಒಂದು ವೆಬ್ಸೈಟ್ ಅಲ್ಲಿ ಇದೆ, 8000 ರುಪೀಸ್ ಶೋ ಆಗ್ತಾ ಇದೆ. ಬಟ್ ಏನಾಗಿದೆ ಅಂದ್ರೆ ನನಗೆ ಅದರಲ್ಲಿ ಆರ್ಡರ್ ಮಾಡೋದಕ್ಕೆ ನಂಬಿಕೆ ಬರ್ತಾ ಇಲ್ಲ. ಏನಕ್ಕಂದ್ರೆ ಅದೊಂದು ಅಮೆಝಾನ್ ಫ್ಲಿಪ್ಕಾರ್ಟ್ ತರ ಒಂದು ಜೆನ್ಯೂನ್ ಪ್ಲಾಟ್ಫಾರ್ಮ್ ಅಥವಾ ಒಂದು ರೆಪ್ಯೂಟೆಡ್ ಆಗಿದ್ರೆ ನಾನು ಅದ್ರಲ್ಲಿ ಆರ್ಡರ್ ಮಾಡ್ಬೋದಿತ್ತು. ಬಟ್ ಇದರಲ್ಲಿ 3 ಟೈಪ್ಸ್ ಇದೆ ಅಂತ ಹೇಳ್ಬೋದು. ಒಂದು ಬರೀ transmitter ಇರುವಂತದ್ದು. transmitter ಅಂತಂದ್ರೆ ಇಲ್ಲಿ ಒಂದು ವೈರ್ಲೆಸ್ ಮೈಕ್ ಎಲ್ಲ ಹಾಕೊಂಡಿರ್ತಾರಲ್ಲ ವ್ಲಾಗರ್ಸ್, ನೀವು ನೋಡಿರಬಹುದು, ಅದಿರುವಂತದ್ದು. ಸೊ ಅದು ನನಗೆ ಬೇಡ. ಆಕ್ಚುಲಿ ಮೊಬೈಲಲ್ಲಿ ಯೂಸ್ ಮಾಡ್ತೀರಾ ಅಂತಂದ್ರೆ ಅದು ಮಾತ್ರ ಇದ್ದಾಗ ಯೂಸ್ ಆಗ್ತಾ ಇಲ್ಲ ಕರೆಕ್ಟ್ ಆಗಿ. ಹಾಗಾಗಿ ನಾನೇನ್ ಮಾಡ್ತಾ ಇದ್ದೀನಿ, ಒಂದು ರಿಸೀವರ್ ಒಂದು ಮತ್ತೆ transmitter ಇರುವಂತ ತಗೊಳ್ತಿದ್ದೀನಿ. ರಿಸೀವರ್ ಮೊಬೈಲ್ಗೆ ಕನೆಕ್ಟ್ ಮಾಡ್ಕೊಂಡ್ರೆ ಈಸಿಯಾಗಿ ಕನೆಕ್ಟ್ ಆಗಿಬಿಡುತ್ತೆ. ಮತ್ತೊಂದು ಬರುತ್ತೆ ಎರಡು transmitter ಒಂದು ರಿಸೀವರ್ ಇರುವಂತದ್ದು. ಸೊ ನಿಮ್ಮ ಒಂದು ಬ್ಲಾಗ್ ನಲ್ಲಿ ಇವಾಗ ಕಪಲ್ ಇದ್ದೀರಾ ಅಂತಾದ್ರೆ, ಆ ಥರ ಇದ್ರೆ ನೀವು ಇಬ್ರು ಎಲ್ಲ ಮಾತಾಡ್ತೀರಲ್ವಾ, ಸೊ ಅಂತ ಟೈಮ್ನಲ್ಲಿ ಇಬ್ರು ಮಾತಾಡಿದ್ರು ಕೂಡ ಒಂದೇ ರಿಸೀವರ್ ನಲ್ಲಿ ವರ್ಕ್ ಆಗುವಂಥದ್ದು ಇರುತ್ತೆ. ಅದಕ್ಕೆ 14,000 ರೂಪಾಯಿ ಇದೆ. ಸೊ ಇದರಲ್ಲಿ ನಾನು ಒಬ್ಬನೇ ವಿಡಿಯೋ ಮಾಡೋದ್ರಿಂದ ನನಗೆ ಅದರ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಒಂದು transmitter ಒಂದು ರಿಸೀವರ್ ಇರೋದನ್ನ ತಗೊಳ್ಳೋದಕ್ಕೆ ಬಂದಿರುವಂತದ್ದು.
ಫಸ್ಟ್ ಆಫ್ ಆಲ್ ನಿಮ್ಗೊಂದು ಗೊತ್ತಿರಬೇಕು, DJI official store ಅಂತ ಹಾಕಿದ್ರೆ ಇದೇ ಬಂದ್ಬಿಡುತ್ತೆ. ಬಟ್ ಇದು ಅಫಿಷಿಯಲ್ ಸ್ಟೋರ್ ಅಲ್ವಂತೆ ನಾನು ಕೇಳಿದೆ. ಬಟ್ ಅದರಲ್ಲಿ ಏನಕ್ಕೆ ಹಿಂಗೆ ಹಾಕಿದ್ದೀರಾ ಅಂತ ಕೇಳಿದ್ದಕ್ಕೆ ಒಂದು ಗೂಗಲಲ್ಲಿ ಕೀವರ್ಡ್ ಇದೆಯಲ್ಲ, ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ವಿಸಿಟರ್ಸ್ ಬರಬೇಕು ಅಂತಂದರೆ ನಾವು ಅಫಿಷಿಯಲ್ ವರ್ಡನ್ನು ಹಾಕಬೇಕು ಅಂತ ಹೇಳ್ತಾರೆ. ಇದೊಂದು ಥರ್ಡ್ ಪಾರ್ಟಿ ಆಗಿರುತ್ತೆ. ಬಟ್ ಇದರಲ್ಲಿ ಎಕ್ಸ್ಟ್ರಾ ವ್ಯಾರಂಟಿನೂ ಕೊಡ್ತಾರೆ. DJIದು ವ್ಯಾರಂಟಿ ಬಿಟ್ಟು ಇವ್ರದೇ ಒಂದು ಕಂಪ್ನಿದು ವ್ಯಾರಂಟಿ ಕೊಡ್ತಾರೆ. ಹಾಗೆ ಇದರಲ್ಲಿ ಇದ್ರದ್ದು ಒಂದು MRP ಬಂದುಬಿಟ್ಟು 8500 ರುಪೀಸ್ ಅನ್ಸುತ್ತೆ ಇದು ರಿಲೀಸ್ ಆದಾಗ. ಬಟ್ ಇಲ್ಲಿ 9000 ರುಪೀಸ್ ಕೋಟ್ ಮಾಡ್ತಾ ಇದ್ದಾರೆ. ಸೊ ಏನಕ್ಕೆ ಇಷ್ಟು ಜಾಸ್ತಿ ಅಂತ ಕೇಳಿದ್ರೆ, ನನಗೆ ಆನ್ಲೈನಲ್ಲಿ ತೋರಿಸಿ ಇದಕ್ಕಿಂತ ಕಮ್ಮಿ ಅಂತಿದ್ದಾರೆ. ಬಟ್ ನನ್ನ ಹಣೆ ಬರಹ ಆನ್ಲೈನಲ್ಲಿ ಇದು ಇಲ್ಲ. ಬಟ್ ಕೊನೆಗೂ ಇವಾಗ ಏನು ಮಾಡ್ಕೊಂಡಿದ್ದೀನಿ ಅಂತಂದರೆ, DJI warranty ಸಾಕು ನನಗೆ, ನಿಮ್ಮ ಅಂಗಡಿ ವ್ಯಾರಂಟಿ ಬೇಡ, ನನಗೆ 8500 ಕೊಡಿ ಅಂತ ಕೇಳಿದ್ದೀನಿ. ಅದಕ್ಕೆ ಒಪ್ಕೊಂಡಿದ್ದಾರೆ. ಬಟ್ ಇಲ್ಲಿದ್ದು ಅಂಗಡಿದು ವ್ಯಾರಂಟಿ ಏನಿದೆ ಅದು ವರ್ಕ್ ಆಗೋದಿಲ್ಲ. ಬಟ್ ನನಗೆ ಓಕೆ, ಅಷ್ಟೊಂದು ಬೇಗ ಹಾಳಾಗಲ್ಲ ಅಂತ ಅನ್ಕೊಂಡಿದ್ದೀನಿ, ಇಷ್ಟೊಂದು ರೆಪ್ಯೂಟೆಡ್ ಬ್ರ್ಯಾಂಡ್ ಇದೊಂದು ಪ್ರಾಡಕ್ಟು. ನೋಡೋಣ ಏನಾಗುತ್ತೆ ಅಂತ. ಸೊ ಇವಾಗ ಹೇಗೆ ಪರ್ಚೇಸ್ ಮಾಡೋದು, ಇನ್ನೊಂಚೂರು ಕಮ್ಮಿ ಮಾಡ್ತಾರಾ, ಬಾರ್ಗೇನ್ ಮಾಡ್ಬೋದಾ ಏನು ಅಂತ ನೋಡೋಣ. ಇದರಲ್ಲಿ ಒಂದು ರಿಸೀವರ್, ಒಂದು ಟ್ರಾನ್ಸ್ಮಿಟರ್ ಇದೆ. ಬಟ್ ನಾನು ಇದರ ಒಂದು ಅನ್ಬಾಕ್ಸಿಂಗ್ ವಿಡಿಯೋನ ಮನೆಗೆ ಹೋಗಿ ಮಾಡ್ತೀನಿ, ಇಲ್ಲಿ ಮಾಡೋದಿಲ್ಲ. ಇವಾಗ ನಾನು DJI mic mini ಒಂದು ಟ್ರಾನ್ಸ್ಮಿಟರ್ ಒಂದು ರಿಸೀವರ್ ಇರುವಂಥದ್ದು ಅನ್ಬಾಕ್ಸ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ.
ಎಲ್ಲಿಯ ಜೋಕು?
ಬಾಕ್ಸನ್ನು ಓಪನ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ಈ ಒಂದು ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಒಂದು ಪೇಪರ್ ವರ್ಕ್ ಸಿಗುತ್ತೆ, ಅದು ನಮಗೆ ಯೂಸ್ಲೆಸ್ ಅಂತ ಹೇಳ್ಬೋದು. ಇವಾಗ ಕವರ್ ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಒಂದು ಪೌಚ್ ಸಿಗುತ್ತೆ ನಮಗೆ. ಇವಾಗ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ಏನೇನು ಬಾಕ್ಸ್ ಕಂಟೆಂಟ್ಸ್ ಇದ್ದಾವೆ ಅನ್ನುವಂಥದ್ದು. ಫಸ್ಟಿಗೆ ನೋಡಿ, ಇಲ್ಲಿ ಈ ರೀತಿಯಾಗಿ ಒಂದು ಓಪನ್ ಮಾಡ್ತಾ ಇದ್ದೀನಿ. ವಿಂಡ್ ಸ್ಕ್ರೀನ್, ಇದು ಫರ್ ಅಂತ ಕೂಡ ಹೇಳ್ತಾರೆ. ಇದು ತುಂಬ ವಿಂಡಿ ಸಿಚುವೇಷನಲ್ಲೆಲ್ಲ ಇದ್ದಾಗ ಅದು ನಮ್ಮ ಒಂದು ಬ್ಯಾಕ್ಗ್ರೌಂಡ್ ನಾಯ್ಸನ್ನು ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇರುವಂಥದ್ದು ಟ್ರಾನ್ಸ್ಮಿಟರ್. ಟ್ರಾನ್ಸ್ಮಿಟರ್ ಅಂದರೆ ಇದೇ ಮೈಕ್ ಅಂತ ಹೇಳ್ಬೋದು ಇದು ಪ್ರಾಪರಾಗಿ. ಸೊ ಇಲ್ಲಿ ಚಾರ್ಜ್ ಆಗುವಂಥ ಪೋರ್ಟ್ ಅದು. ಈ ರೀತಿಯಾಗಿ ಒಂದು ಮ್ಯಾಗ್ನೆಟಿಕ್ ಕೊಟ್ಟಿರ್ತಾರೆ, ಶರ್ಟ್ ಒಳಗೆ ಹಾಕ್ಕೊಂಡು ಮ್ಯಾಗ್ನೆಟಿಕ್ಕನ್ನೆಲ್ಲ ಯೂಸ್ ಮಾಡ್ಕೊಳ್ಬಹುದು. ಇದು ಮೈಕ್ ಆ್ಯಕ್ಚುಲಿ ಇಲ್ಲಿಂದ ರೆಕಾರ್ಡ್ ಆಗುವಂಥದ್ದು. ಹಾಗೆ ಎರಡು ಬಟನ್ಸ್ಗಳು ಸಿಗ್ತಾ ಇದ್ದಾವೆ, ಪವರ್ ಮತ್ತು ಲಿಂಕ್ ಮಾಡುವಂಥದ್ದು. ಅದಾದಮೇಲೆ ಇದು ನೋಡಿ, ಇದು ರಿಸೀವರು, ಇದು ಮೊಬೈಲಿಗೆ ಕನೆಕ್ಟ್ ಆಗುತ್ತೆ ಅಥವಾ ನಿಮ್ಮದು ಬೇರೆ ಕ್ಯಾಮ್ರಾ ಏನಿದೆ ಅದಕ್ಕೆ ಕನೆಕ್ಟ್ ಆಗುತ್ತೆ. ಈ ರೀತಿಯಾಗಿ ಕಾಣಿಸುತ್ತೆ ಅದು. ಸೊ ಇಲ್ಲೂ ಬೇರೆ ಬೇರೆ ಆಪ್ಷನ್ ಇದೆ ನಾಯ್ಸ್ ಕ್ಯಾನ್ಸಲೇಷನ್ ಕಮ್ಮಿ ಮಾಡ್ಕೊಳ್ಳೋದಕ್ಕೆ. ಇಲ್ಲಿ ನೋಡಿ ಪವರ್ ಬಟನ್ ಇದೆ. ಹಾಗೆ ಈ ರೀತಿಯಾಗಿ ಒಂದು ಕ್ಲಿಪ್ಪನ್ನು ಕೊಡ್ತಾರೆ ನೋಡಿ, ನೀವು ಶರ್ಟಿಗೆಲ್ಲ ಹಾಕ್ತೀರಾ ಅಂತಂದರೆ ಈ ರೀತಿಯಾಗಿ ಕ್ಲಿಪ್ಪನ್ನು ಯೂಸ್ ಮಾಡ್ಕೊಳ್ಬಹುದು. ಅದೇ ರೀತಿಯಾಗಿ ಲಿಂಕ್ ಬಟನ್ ಇಲ್ಲೂ ಕೂಡ ಇದೆ. ಕನೆಕ್ಷನ್ ಎಲ್ಲದೂ ಕೂಡ DJIದು ಮೀಮೋ ಆ್ಯಪ್ ಅಂತ ಬರುತ್ತೆ, ಅದರಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಇದನ್ನು ಹೇಗೆ ಮೊಬೈಲಿಗೆ ಕನೆಕ್ಟ್ ಮಾಡೋದು ಅಂತ ನೋಡೋದಾದರೆ ಈ ರೀತಿಯಾಗಿ ಒಂದು ಅಡಾಪ್ಟರ್ ಸಿಕ್ಕಿರುತ್ತೆ ನಿಮಗೆ ಬಾಕ್ಸ್ನಲ್ಲಿ. ಅದನ್ನು ಈ ರೀತಿಯಾಗಿ ರಿಮೂವ್ ಮಾಡಿಕೊಂಡು ಇಲ್ಲಿ ಈ ರೀತಿಯಾಗಿ ನೋಡಿ, ಇಲ್ಲಿ ಈ ರೀತಿಯಾಗಿ ಆ್ಯರೋ ಮಾರ್ಕ್ ಇದೆಯಲ್ಲ, ಹೀಗೆ ನಾವು ಹಾಕಬೇಕಾಗತ್ತೆ. ಸೊ ಈ ರೀತಿಯಾಗಿ ಹಾಕಿದ್ಮೇಲೆ ನಮ್ಮ ಒಂದು ಮೊಬೈಲಿಗೆ ನಾವು ಡೈರೆಕ್ಟಾಗಿ ಟೈಪ್ ಸಿ ಮುಖಾಂತರ ಕನೆಕ್ಟ್ ಮಾಡ್ಕೊಳ್ಬೋದು. ಕನೆಕ್ಟ್ ಮಾಡ್ಕೊಳ್ಬೇಕಂದ್ರೆ ನಾನು ಹೇಳ್ದಂಗೆ DJI ಅವ್ರದ್ದು ಮೀಮೋ ಆ್ಯಪ್ ಬೇಕಾಗತ್ತೆ. ಮತ್ತು ಪೌಚ್ನಲ್ಲಿ ಈ ರೀತಿಯಾಗಿ ಒಂದು ಚಾರ್ಜರ್ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ USB type A to type C, ಎರಡು ಟೈಪ್ ಸಿ ಪೋರ್ಟ್ಗಳಿದೆ. ಮತ್ತು ಇದರಲ್ಲಿ ನಾವು ಟ್ರಾನ್ಸ್ಮಿಟರ್ನ ಚಾರ್ಜ್ ಮಾಡುವಂಥದ್ದು. ಸೊ ಇಲ್ಲಿ ಟೈಪ್ ಸಿ ಕನೆಕ್ಟ್ ಆಗುತ್ತೆ. ಅದಾದಮೇಲೆ ನಮ್ಮ ಬಳಿ ಏನು ಮೈಕ್ ಇರುತ್ತೆ, ಟ್ರಾನ್ಸ್ಮಿಟರ್ ಅಂತ ಹೇಳ್ತೀವಿ, ಅದನ್ನು ಈ ರೀತಿಯಾಗಿ ಕನೆಕ್ಟ್ ಮಾಡಬೇಕಾಗತ್ತೆ. ಆಟೋಮೆಟಿಕ್ಕಾಗಿ ಅದು ವೈರ್ಲೆಸ್ ಆಗಿ ಚಾರ್ಜ್ ಆಗುತ್ತೆ. ಮತ್ತೊಂದು 3.5 mm to 3.5 mm jack ಕೂಡ ಕೊಟ್ಟಿರ್ತಾರೆ.
ಇವಾಗೇನು ನಿಮಗೆ ವಾಯ್ಸ್ ಕೇಳ್ತಾ ಇದೆ ಅದು DJI mic ಮಿನಿಯಿಂದ ಕೇಳ್ತಾ ಇದೆ. ಇದರಲ್ಲಿ ಇವಾಗ ನಾನು ಫುಲ್ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡಿಲ್ಲ, ಸ್ಟ್ರಾಂಗ್ ನಾಯ್ಸ್ ಕ್ಯಾನ್ಸಲೇಷನ್ ಅಂತಲೂ ಆಪ್ಷನ್ ಇದೆ, ಅದನ್ನು ಆನ್ ಮಾಡಿ ಹೇಗೆ ಕೇಳುತ್ತೆ ಅಂತ ನಿಮಗೆ ತಿಳಿಸ್ತೀನಿ. ಏನಾದರೂ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಾ ಅಂತ ಹೇಳಿ. ಇವಾಗ ನಾನು ಸ್ಟ್ರಾಂಗ್ ನಾಯ್ಸ್ ಕ್ಯಾನ್ಸಲೇಷನ್ನ ಆನ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಹಾಕೊಂಡಿದ್ದೀನಿ ನೋಡಿ ನಿಮಗೆ ಮೈಕ್ ಮಿನಿ. ಸೊ ಇದರಲ್ಲಿ ಒಂದು ಮ್ಯಾಗ್ನೆಟಿಕ್ ಒಂದು ಬಂದಿದೆ. ಈ ರೀತಿಯಾಗಿ ಶರ್ಟ್ ಒಳಗೆ ಹಾಕೊಂಡ್ರೆ ನಿಮಗೆ ಈ ರೀತಿಯಾಗಿ ಮ್ಯಾಗ್ನೆಟಿಕ್ಕಾಗಿ ವರ್ಕ್ ಆಗುತ್ತೆ. ಸೊ ಗೊತ್ತೇ ಆಗೋದಿಲ್ಲ. ಇವಾಗ ಮೈಕ್ ನೀವು ಒಳಗೆ ಶರ್ಟ್ ಒಳಗೆ ಹಾಕಿ ಈ ರೀತಿಯಾಗಿ ಮ್ಯಾಗ್ನೆಟಿಕ್ ಇರೋದನ್ನು ಹೊರಗೆ ಹಾಕೊಂಡ್ರೆ ನಿಮಗೆ ಮೈಕ್ ಇದೆ ಅಂತಲೇ ಗೊತ್ತಾಗೋದಿಲ್ಲ.
2 hours later.
Well, ಇವತ್ತು ಹೋದಂಥ ಒಂದು ಕೆಲಸ ಪೂರ್ಣ ಆಗಿದೆ. ಸೊ ನಾನೇನು ಪ್ರಾಡಕ್ಟು ಪರ್ಚೇಸ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನೋ ಅದನ್ನು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲೇ ನಿಮಗೆ ಕಾಣಿಸ್ತಾ ಇದೆ ಒಂದು ರಿಸೀವರು, ಒಂದು ಟ್ರಾನ್ಸ್ಮಿಟರ್ ಇರುವಂಥ ಒಂದು DJI mic ಮಿನಿನ ನಾನು ಪರ್ಚೇಸ್ ಮಾಡ್ಕೊಂಡಿರುವಂಥದ್ದು. ಆಗಲೇ ಹೇಳ್ದಂಗೆ ಇದನ್ನು 9000 ರುಪೀಸ್ ಅಂತ ಹೇಳಿದರು ನನಗೆ. ಬಟ್ ನಾನು ಕೊನೆಗೆ ಡೀಲ್ ಕ್ರ್ಯಾಕ್ ಮಾಡಿರುವಂಥದ್ದು 7900 ರುಪೀಸಿಗೆ, 1100 ರೂಪಾಯಿ ಕಮ್ಮಿ ಮಾಡಿಕೊಂಡು ಪೇ ಮಾಡಿಕೊಂಡು ಬಂದಿದ್ದೀನಿ. ಸೊ ಯಾಕಿಷ್ಟು ಕಮ್ಮಿ ಮಾಡಿದ್ರು ಅಂತ ಹೇಳಿದ್ರೆ, ಅವ್ರದ್ದೇ ಒಂದು ಏನೋ ಅಫಿಷಿಯಲ್ ಸ್ಟೋರ್ ಅಲ್ಲ ಅದು. ಫಸ್ಟ್ ಆಫ್ ಆಲ್ ಆ DJI official store ಅಂತ ಗೂಗಲ್ನಲ್ಲಿ ಹಾಕ್ಕೊಂಡಿದ್ದಾರೆ ಕೀವರ್ಡ್ಗೋಸ್ಕರ, ಬಟ್ ಅಫಿಷಿಯಲ್ ಸ್ಟೋರ್ ಅಲ್ಲ, ಅವ್ರದ್ದೇ ಒಂದು ಥರ್ಡ್ ಪಾರ್ಟಿ ಸ್ಟೋರ್ ಆಗಿರುತ್ತೆ. ಅವ್ರದ್ದೇ ಒಂದು ವ್ಯಾರಂಟಿ ಕೊಡ್ತಾರಂತೆ ಅವರು 1 ಇಯರ್ ತನಕ. ಹಾಗಾಗಿ ನನಗೆ ನಾನೇನು ಹೇಳಿದೆ, ಆ ಒಂದು ವ್ಯಾರಂಟಿ ನನಗೆ ಬೇಡ, ನನಗೆ ಅಮೌಂಟ್ ಕಮ್ಮಿ ಮಾಡಿ ಅಂತ ಹೇಳಿದ್ದಕ್ಕೆ ಕೊನೆಗೆ ಈ ಒಂದು ಪ್ರೈಸಿಗೆ ಒಪ್ಕೊಂಡಿದ್ದಾರೆ ಅವರು. ಹಾಗಾಗಿ ನಾನು 7900 ರುಪೀಸ್ನ ಪೇ ಮಾಡಿ ತೊಗೊಂಡು ಬಂದಿದ್ದೀನಿ. ಇದರ ಒಂದು ನಾಯ್ಸ್ ಕ್ಯಾನ್ಸಲೇಷನ್ ಹೇಗಿದೆ, ಪೂರ್ತಿ ಫೀಚರ್ಸು, ಬ್ಯಾಟ್ರಿ ಲೈಫ್ ಎಷ್ಟು ಬರುತ್ತೆ ಎಲ್ಲದನ್ನೂ ಕೂಡ ನಾನು ಇನ್ನೂ ಟೆಸ್ಟ್ ಮಾಡಬೇಕು. ಬಟ್ ಬೇಸಿಕ್ ಐಡಿಯಾಗೋಸ್ಕರ ನಾನು ನಿಮಗೆ ಇವಾಗ ನಾಯ್ಸ್ ಕ್ಯಾನ್ಸಲೇಷನ್ ಟೆಸ್ಟ್ ಕೊಡ್ತೀನಿ. ಇದರಲ್ಲಿ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಏನಕ್ಕಂದರೆ ನನ್ನ ಒಂದು ಪಕ್ಕದ ರೂಮ್, ಇದು ಮನೆಯ ಪಕ್ಕದಲ್ಲೇ ಇರುವಂಥದ್ದು ಒಂದು ಹೋಟೆಲ್, ಅದರ exhaust fan any time run ಆಗ್ತಾ ಇರುತ್ತೆ. ಸೊ ಇದರಲ್ಲಿ ನಾವು ಕ್ಯಾಮ್ರಾ ಆಫ್ ಮಾಡಿಬಿಟ್ಟು, I mean ಮೈಕನ್ನು ತೆಗೆದುಬಿಟ್ಟು ವೀಡಿಯೋ ಮಾಡೋದು ಅಸಾಧ್ಯ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈ ಒಂದು ಮೈಕನ್ನು ತೊಗೊಂಡಿದ್ದೆ. ಬಟ್ ಅವಾಗ ಏನಾಗಿದೆ, ವ್ಲಾಗಿಂಗಿಗೋಸ್ಕರ ಇಷ್ಟು ದೊಡ್ಡ ಮೈಕ್ ತೊಗೊಂಡು ಹೋಗೋದಕ್ಕಾಗೋದಿಲ್ಲ ಅನ್ನೋಂಥ ಕಾರಣಕ್ಕೋಸ್ಕರ DJI mic ಮಿನಿನ ತೊಗೊಂಡಿರುವಂಥದ್ದು ನಾನು. ಈ ರೀತಿಯಾಗಿ ಇಲ್ಲಿ ಅಟ್ಯಾಚ್ ಮಾಡ್ಕೊಂಡು ಹೋದರೆ ಗೊತ್ತೇ ಆಗೋದಿಲ್ಲ, ಮೈಕ್ ಹಿಡ್ಕೊಳ್ಳುವಂಥದ್ದು ಒಂದು ಅವಶ್ಯಕತೆಯೂ ಇರೋದಿಲ್ಲ. ಆದರೆ ಇದರಲ್ಲಿ ನಮಗೆ ಮೇನ್ ಗೊತ್ತಿರಬೇಕಾಗಿರುವಂಥದ್ದು, ಇದರಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಇದೆ, ಇದರಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಇಲ್ಲ. ಆದರೂ ಕೂಡ ಇಂಥ ಮೈಕ್ನಲ್ಲಿ ಚೆನ್ನಾಗಿ ವಾಯ್ಸ್ ಬರುತ್ತೆ. ಫಸ್ಟು ಟೆಸ್ಟ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ. ಇವಾಗ ಏನು ವಾಯ್ಸ್ ಕೇಳಿಸ್ತಾ ಇದೆ ನಿಮಗೆ, ಇದು ಯಾವುದೇ ಒಂದು ಮೈಕ್ ಹಾಕಿಲ್ಲ ನಾನು. ನಿಮಗೆ ಹೋಟೆಲ್ ಸೌಂಡ್ ಕೇಳುತ್ತೆ ನೋಡಿ, ಕೇಳಿಸ್ತಾ ಇದೆ ಅಲ್ವಾ? ಯಾವುದೇ ಒಂದು ಮೈಕ್ ಹಾಕಿಲ್ಲ, ಇದು ಫೋನಿನ ಮೈಕ್ರೋಫೋನ್ನಲ್ಲಿ ಯೂಸ್ ಆಗ್ತಾ ಇರುವಂಥದ್ದು. ಇವಾಗ DJI mic ಮಿನಿನ ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಬೇಸಿಕ್ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗಿದೆ. ಹೋಟೆಲ್ದು ಸೌಂಡ್ ಕೇಳಿಸ್ಕೊಳ್ಳಿ. ನಾನು ಮಾತಾಡುವಾಗ ಆಟೋಮೆಟಿಕ್ ಆಗಿ ಸೌಂಡ್ ಕಮ್ಮಿ ಆಗ್ತಾ ಇದೆ. ಇವಾಗ ಸ್ಟ್ರಾಂಗ್ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡಿ ತೋರಿಸ್ತೀನಿ. ಇವಾಗ DJI mic ಮಿನಿಲಿ ಸ್ಟ್ರಾಂಗ್ ನಾಯ್ಸ್ ಕ್ಯಾನ್ಸಲೇಷನ್ನ ಟರ್ನ್ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಹೋಟೆಲ್ ಸೌಂಡ್ ಹೆಂಗೆ ಕೇಳಿಸ್ತಾ ಇದೆ. ಹೇಗೆ ನಾನು ಮಾತಾಡ್ತಿರುವಾಗ ನಾಯ್ಸ್ ಕಮ್ಮಿ ಆಗುತ್ತೆ, ಈ ರೀತಿಯಾಗಿ ಕೇಳಿಸುತ್ತೆ. ನೆಕ್ಸ್ಟ್ ಈ ಮೈಕನ್ನು ಯೂಸ್ ಮಾಡಿ ನೋಡೋಣ. ಇವಾಗ ಈ ಒಂದು ಮೈಕ್ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ತುಂಬ ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸ್ತಾ ಇರುತ್ತೆ ನಿಮಗೆ, ಯಾವುದೇ ಒಂದು ನಾಯ್ಸ್ ಕೇಳಿಸ್ತಾ ಇರೋದಿಲ್ಲ.
ಕೇಳಿಸ್ತಾ ಇದೆ ಅಲ್ವಾ? ಸೊ ಏನು ಕೇಳಿಸ್ತಾ ಇಲ್ಲ ನಿಮಗೆ, ನಾಯ್ಸು ತುಂಬ ಕಮ್ಮಿ ಇದೆ ಆ ಎರಡು ಮೈಕ್ಗಳಿಗೆ ಕಂಪೇರ್ ಮಾಡಿದ್ರೆ. ಸೊ ಏನಕ್ಕಂದರೆ ಇದು ನನ್ನ ಒಂದು ಬಾಯಿ ಮೈಕು ಈ ರೀತಿಯಾಗಿ ಎಕ್ಸಾಕ್ಟಾಗಿ ಆಪೋಸಿಟ್ನಲ್ಲಿರೋದ್ರಿಂದ ಈ ರೀತಿಯಾಗಿ ಬರುವಂಥ ವಾಯ್ಸ್ಗಳನ್ನು ಮಾತ್ರ ಕೇಳಿಸ್ಕೊಳ್ಳುತ್ತೆ ಅದು. ನಾನು ಇದೇ ರೀತಿಯಾಗಿ ಮೂವ್ ಆಗಿ ಈ ರೀತಿಯಾಗಿಲ್ಲ ಮಾತಾಡ್ತಾ ಹೋಗಿದ್ದೆ ಅಂದರೆ ಅದು ಅಷ್ಟು ಕ್ಲಿಯರಾಗಿ ಕೇಳೋದಿಲ್ಲ, ನಿಮಗೆ ಗೊತ್ತಾಗ್ತಾ ಇದೆ ಇವಾಗ. ಬಟ್ ಅದೇ ರೀತಿಯಾಗಿ ಇಲ್ಲಿ ಬಂದು ಮಾತಾಡಿದ್ರೆ ಕ್ಲಿಯರಾಗಿ ಕೇಳುತ್ತೆ. ಬಟ್ ಇದು DJI mic mini ಏನಿದೆ ಇದು ಹಾಗಲ್ಲ, ಒಂದು ಕಡೆ ಪಾಯಿಂಟ್ ಆಗಿರೋ ಮೈಕನ್ನು ಏನೋ ವಾಯ್ಸನ್ನು ಮಾತ್ರ ಕಲೆಕ್ಟ್ ಮಾಡ್ಕೊಳ್ಳೋದಿಲ್ಲ, ಇದು ಸರೌಂಡಿಂಗ್ ಆಗಿರುವಂಥ ಎಲ್ಲ ವಾಯ್ಸ್ಗಳನ್ನು ಇದು ಕಲೆಕ್ಟ್ ಮಾಡ್ಕೊಳ್ತಿರುತ್ತೆ. ಹಾಗಾಗಿ ಇದರಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದರಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಇಲ್ಲ ಅಂದರೂ ಕೂಡ ಇದು ಚೆನ್ನಾಗಿ ಸೌಂಡ್ ಕೇಳ್ತಾ ಇರುತ್ತೆ ನಿಮ್ಮದು, ನೀವು ಅಬ್ಸರ್ವ್ ಮಾಡಿ ಬೇಕಾದರೆ. ಬಟ್ ಅದೇ ವ್ಲಾಗಿಂಗಿಗೆ ಹೊರಗೆಲ್ಲ ಹೋದಾಗ ಈ ಥರ ಮೈಕ್ ಇಟ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಸೊ ಹಾಗಾಗಿ DJI mic mini. ಹಾಗೆ ನಾನು ಹೇಳ್ದಂಗೆ DJIನೇ ಯಾಕೆ ಚೂಸ್ ಮಾಡಿದೆ, ನಾನು ಆ್ಯಕ್ಷನ್ ಕ್ಯಾಮ್ರಾನು ತೊಗೊಳ್ಬೇಕಂತಂದರೆ DJIನೇ ತೊಗೊಳ್ಬೇಕು. ಏನಕ್ಕಂದರೆ ಈ ರೀತಿಯಾಗಿ ಎರಡು DJIದೇ ಪ್ರಾಡಕ್ಟ್ ಇದ್ದಾಗ ತುಂಬ ಈಸಿಯಾಗಿ ಕನೆಕ್ಟ್ ಆಗಿಬಿಡುತ್ತೆ. ವೆಲ್, ಇದನ್ನು ನೀವೇನಾದರೂ ಮೊಬೈಲ್ನಲ್ಲೆಲ್ಲ ವೀಡಿಯೋ ಶೂಟ್ ಮಾಡ್ತೀರಾ ಅಂತಂದರೆ ಇದಾಗ ಇವಾಗ ರಿಸೀವರ್ ಅಂತ ಬಂದಿರುತ್ತಲ್ಲ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಟೈಪ್ C ಆಗಿ ನಿಮ್ಮ ಒಂದು ಮೊಬೈಲ್ಗೆ ಕನೆಕ್ಟ್ ಆಗುತ್ತೆ. ಅವಾಗ ಮಾತ್ರ ನಿಮಗೆ ಅದು ರೆಕಾರ್ಡ್ ಆಗೋದಕ್ಕೆ ಸಾಧ್ಯ. ಸೊ ಅವಾಗ ಮಾತ್ರ ನಿಮ್ಮ ಕ್ಯಾಮ್ರಾ ಆ್ಯಪ್ನಲ್ಲಿ ನೀವು ರೆಕಾರ್ಡ್ ಮಾಡಿದ್ರೆ ಈ ಮೈಕು ವರ್ಕ್ ಆಗುತ್ತೆ, ಇಲ್ಲ ಅಂತಂದರೆ ನೆಟ್ಟಿಗೆ ವರ್ಕ್ ಆಗೋದಿಲ್ಲ. ಬಟ್ ಅದೇ ನಿಮ್ಮ ಬಳಿ ಒಂದು DJIದೇ ಆ್ಯಕ್ಷನ್ ಕ್ಯಾಮ್ರಾ ಇದೆ ಅಂತಂದರೆ ಈ ರಿಸೀವರ್ನ ಅವಶ್ಯಕತೆನೇ ಇರೋದಿಲ್ಲ. ಇದನ್ನು ಟರ್ನ್ ಆನ್ ಮಾಡಿದ್ರೆ ಸಾಕು, ಅದು ನಿಮ್ಮ ಒಂದು DJI Action 4 ಅಥವಾ 5 Pro ಇದೆರಡೇ ಮಾಡೆಲಿಗೆ ಸದ್ಯಕ್ಕೆ ಬಿಟ್ಟಿರುವಂಥದ್ದು. ಅಂದರೆ ಅದರ ಹಿಂದಿಂದು DJI Action 3 ಅದಕ್ಕೆಲ್ಲ ವರ್ಕ್ ಆಗೋದಿಲ್ಲ. ಸೊ ಆ ಒಂದು ಮಾಡೆಲಿಗೆ ಇದು ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಗಿಬಿಡುತ್ತೆ. ಸೊ ಡೈರೆಕ್ಟಾಗಿ ಈ ಒಂದು ರಿಸೀವರ್ ಇದ್ದರೆ ಸಾಕು. ಸಾರಿ, ಇದು ಟ್ರಾನ್ಸ್ಮಿಟರ್, ಯಾವನ್ ಗುರು ನಾನು. ಓಕೆ, ಇದು ಟ್ರಾನ್ಸ್ಮಿಟರ್ ಇದ್ದರೆ ಸಾಕು, ರಿಸೀವರ್ ಇರುವಂಥ ಅವಶ್ಯಕತೆ ಇಲ್ಲ. ಮೊಬೈಲಲ್ಲಿ ಶೂಟ್ ಮಾಡ್ತೀರಾ ಅಂದರೆ ಮಾತ್ರ ಇದು ಟೈಪ್ C ಹಾಕಿ ನಿಮ್ಮ ಒಂದು ಮೊಬೈಲಿಗೆ ಹಾಕಬೇಕಾಗತ್ತೆ. ಇದು ಚಾರ್ಜ್ ಆಗುವಂಥ ಅವಶ್ಯಕತೆ ಇರೋದಿಲ್ಲ, ಇದಕ್ಕೆ ಯಾವುದೇ ರೀತಿಯಾದಂಥ ಒಂದು ಚಾರ್ಜಿಂಗ್ ಪೋರ್ಟ್ ಇಲ್ಲ. ನಾವು ಟೈಪ್ C ಯಾವಾಗ ಮೊಬೈಲಿಗೆ ಹಾಕ್ತೀವೋ ಅಲ್ಲೇ ಆಟೋಮೆಟಿಕ್ಕಾಗಿ ಅದು ಚಾರ್ಜ್ ಆಗುತ್ತೆ. ಇವಾಗ ಒಂದು ಕೆಲಸ ಆಗಿದೆ, ಮೈಕ್ ತೊಗೊಳ್ಳೋದು. ನೆಕ್ಸ್ಟ್ ಆ್ಯಕ್ಷನ್ ಕ್ಯಾಮ್ರಾ ತೊಗೊಳ್ಳೋದು ಬಾಕಿ ಇದೆ. ಅದನ್ನು ನಾನು ಬಿಗ್ ಬಿಲಿಯನ್ ಡೇ ಅಥವಾ ಅಮೆಝಾನ್ ಇದು ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಬರ್ತಾ ಇದೆ ಇನ್ನೇನು 2 ದಿನದಲ್ಲಿ, ಯಾವುದ್ರಲ್ಲಿ ಜಾಸ್ತಿ ಆಫರ್ ಇರುತ್ತೋ ಅದನ್ನು ನೋಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ನೋಡಿದ್ದೀನಿ GoPro ಮತ್ತು Insta360 ಮೇಲೆ ಸ್ವಲ್ಪ ಜಾಸ್ತಿನೇ ಆಫರ್ ಇದೆ, DJI ಮೇಲೆ ಆಫರ್ಸ್ ಕಾಣಿಸ್ತಾ ಇಲ್ಲ ನನಗೆ ಅಷ್ಟೊಂದು. ಬಟ್ ಏನು ಮಾಡೋಣ, DJI mic mini ನಾನು DJI ಅಂತಲೇ ಫಿಕ್ಸ್ ಆಗಿರೋದ್ರಿಂದ ಅದನ್ನೇ ಇನ್ವೆಸ್ಟ್ ಮಾಡಿ ತೊಗೊಳ್ಬೇಕನ್ಸುತ್ತೆ. ಬಟ್ ನಾನು ಹೆಚ್ಚು ವೀಡಿಯೋಸ್ ಹಾಕಬೇಕಂದ್ರೆ ನಿಮ್ಮ ಒಂದು ವ್ಯೂಸ್ ತುಂಬ ಮ್ಯಾಟ್ರ್ ಆಗುತ್ತೆ. ನನಗೆ ಹೆಚ್ಚು ವ್ಯೂಸ್ ಬರ್ತಿದೆ ಅಂತಂದರೆ ನನಗೆ ಜಾಸ್ತಿ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗುತ್ತೆ. ಸೊ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಹೈಪ್ ಅಂತ ಏನಾದರೂ ಬಟನ್ ಸಿಕ್ತು ಅಂತಂದರೆ ಅದನ್ನು ಕೂಡ ಅದರ ಮೇಲೆ ಕೂಡ ಕ್ಲಿಕ್ ಮಾಡಿ. ನಾನು ಇದೇ ರೀತಿ ವೀಡಿಯೋಸ್ ತರ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ಚಿಕ್ಕಮಗಳೂರಿನಲ್ಲಿ. ಧನ್ಯವಾದಗಳು.